ಶೀರ್ಷಿಕೆ ಅಮ್ಮ. ಸಾಹಿತ್ಯ ರಚನೆ ಜಯಲಕ್ಷ್ಮಿ ಹರಡುಗೋಡು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ನವಮಾಸ ಹೊತ್ತವಳು ನಾಮವನು ಇತ್ತವಳು ನಮ್ಮನ್ನು ಪೊರೆವ ತಾಯಿ. ನೋವನ್ನು ಉಂಡರೂ ನಗು ನಗುತ ಬಾಳುವಳು ನೆರಳನ್ನು ಕೊಟ್ಟ ದೇವಿ. ನವಮಾಸ ಹೊತ್ತವಳು ನಾಮವನು ಇತ್ತವಳು ನಮ್ಮನ್ನು ಪೊರೆವ ತಾಯಿ. ಬಣ್ಣಿಸಲು ಆಗದಿ ಬರಿದಾದ ಭಾವಕ್ಕೆ ಮಿಗಿಲಾದ ಧನ್ಯತೆಯು ಮಾತೃ ಮಮತೆ. ಉಣಿಸಿರುವೆ ನಿನ್ನೆದೆಯ ಅಮೃತವುಣ್ಣುವ ತೊರೆಯ ನೀಡಿರುವೆ ವಾತ್ಸಲ್ಯ ಬತ್ತ ದೊರತೆ. ಪೋಣಿಸುತ ಕಂದರನು ಪ್ರೇಮಾನುರಾಗದಲಿ ಹಚ್ಚಿರುವೆ ಭಕ್ತಿಯಲಿ ಪ್ರೀತಿ ಹಣತೆ. ತನ್ನೊಡಲ ಕುಡಿಗಳಿಗೆ ಕಾವಲಿಗೆ ಕಣ್ಣಾಗಿ ಮುನ್ನುಗ್ಗಿ ಜಿಗಿವಂತ ಚಿಲುಮೆ ಚಿರತೆ. ಏಣಿಯಾಗಿಹೆ ನೀನು ಗೆಲುವೆಂಬ ಬೆಟ್ಟಕ್ಕೆ ಏರಲದ ಸುಲಭದಲ್ಲಿ ಗುರಿಯ ಮುಟ್ಟಿ ನಾನೇರಿ ನಗುತ್ತಿರುವೆ ಒಂದೊಂದೇ ಮೆಟ್ಟಲನು ನೇಹದಲ್ಲಿ ನಿನ್ನ ಎದೆ ಹೆಗಲು ಮೆಟ್ಟಿ. ಕನಸ ಬಿತ್ತಿದೆ ಮನದಿ ನೀತಿಗಳ ತಿಳಿಸುತ್ತ ಸತ್ಯಧರ್ಮದ ಕಡೆಗೆ ಗುರಿಯ ತೋರಿ ತಣ್ಣಗಿರಿಸಿದೆ ಎನ್ನ ತಾಪ ಸೋಕದ ರೀತಿ ರಕ್ಷಿಸಿದೆ ನಾ ಬೀಳದಂತೆ ಜಾರಿ. ಮನ್ನಿಸಿದೆ ನನ್ನೆಲ್ಲ ತಪ್ಪುಗಳ ತೀಡುತ್ತ ಬೆನ್ನ ಹಿಂಬದಿ ನಿಂತೆ ಧೈರ್ಯ ತುಂಬಿ ನನ್ನೆಲ್ಲ ಭಾರವನು ನೀ ಹೊತ್ತೆ ಹಗುರಾಗಿ ಬಂಡಿಯಾದೆನು ನಾನು ನೀನು ಕಂಬಿ. ನೀನೆತ್ತಿಯಾಡಿಸಿದೆ ನನ್ನ ಮಗುವನು ಕೂಡ ಜಾಗರೂಕತೆಯಲ್ಲಿ ಅಜ್ಜಿಯಾಗಿ ನನ್ನ ಮಗುವಿನ ಮೊದಲ ಅಳುವ ಕೇಳಿಸಿಕೊಂಡೆ ನನ್ನ ನೋವಲಿ ನೀನು ಅಂದು ಬಾಗಿ.
ಅಪ್ಪನೊರಟೊರಟುತನ ಸಹಿಸಿರುವೆ ಸಹನೆಯಲಿ ಮಕ್ಕಳರಿಯದ ಹಾಗೆ ಮೌನ ವಹಿಸಿ. ಚಪ್ಪಲಿಯು ಇಲ್ಲದೆಯೇ ಕಲ್ಲು ಮುಳ್ಳಲಿ ನಡೆದೆ ಕಂದಮ್ಮಗಳಿಗಾಗಿ ಜೀವ ಸವೆಸಿ. ಚಪ್ಪರಿಸಿ ಸವಿವಂತ ರುಚಿ ಬೆರೆಸಿ ಅಡುಗೆಯಲಿ ಬಡಿಸಿರುವೆ ಪ್ರೀತಿಯಲಿ ಬಿಡುವು ಮಾಡಿ. ಇವಳನ್ನ ಪೂರ್ಣೆ ಖರೆ ಎಂದೊಪ್ಪಿದರು ನಿನ್ನ ಎಲ್ಲರೂ ಆತಿಥ್ಯವನ್ನು ನೋಡಿ. ಅಳದಂತೆ ಸಲಹಿರುವೆ ಸಾಕಿರುವೆ ಜೋಕೆಯಲಿ ಉಳಿಸಿರುವೆ ನೀ ಎನ್ನ ಜೀವವನ್ನು. ಪಾಲಿಸಿದೆ ಎನ್ನನ್ನು ಹಗಲಿರುಳು ನಿದ್ರಿಸದೆ ಕೊಟ್ಟಿರುವೆ ಎನಗೆ ಮರುಜನ್ಮವನ್ನು. ತಾಳಿರುವೆ ಬಾಳಿರುವೆ ತಾಳ್ಮೆಯಿಂದಲಿ ಜಗದಿ ಅಮ್ಮ ನೀ ನಿನ್ನೆಲ್ಲ ನೋವ ಮರೆತು. ಸಾಲಬಹುದೇ ನನಗೆ ಜನ್ಮಗಳು ಯುಗದಲ್ಲಿ ತೀರಿಸಲು ಋಣವನ್ನು ನಿನ್ನ ಬೆರೆತು, ತೀರಿಸಲು ಋಣವನ್ನು ನಿನ್ನ ಬೆರೆತು. ನವಮಾಸ ಹೊತ್ತವಳು ನಾಮವನು ಇತ್ತವಳು ನಮ್ಮನ್ನು ಪೊರೆವ ತಾಯಿ. ನೋವನ್ನು ಉಂಡರೂ ನಗು ನಗುತ ಬಾಳುವಳು ನೆರಳನ್ನು ಕೊಟ್ಟ ದೇವಿ, ನೆರಳನ್ನು ಕೊಟ್ಟ ದೇವಿ, ನಮ್ಮನ್ನು ಪೊರೆವ ತಾಯಿ.